ಹಾಯ್ ಎಲ್ಲ ದೇವ ಜನರಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನ ಉತ್ತಮ ರೀತಿಯಲ್ಲಿ ಇಟ್ಟಿದ್ದಾನೆಂಬುದಾಗಿ. ಪ್ರಿಯ ದೇವ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಅನೇಕ ಸಾರಿ ನಾವು ಸೋತು ಹೋಗ್ಲಿಕ್ಕೆ ಒಂದು ಕಾರಣ ಏನಪ್ಪಾ ಅಂದ್ರೆ, ನಮ್ಮ ದಿನನಿತ್ಯದ ಅಗತ್ಯತೆಗಳು, ನಮಗೆ ಏನಾದ್ರೂ ಬೇಕಾದಂತ ಸಂಗತಿಗಳು ಸಿಗದೆ ಹೋದಾಗ, ಇಲ್ಲದೆ ಇದ್ದಾಗ ನಾವು ಬಹಳಷ್ಟು ಸಾರಿ ಸೋತ್ ಹೋಗ್ತೇವೆ. ಪ್ರಿಯ ದೇವ ಮಕ್ಕಳೇ, ನಮ್ಮ ಜೀವನದಲ್ಲಿ ಅನೇಕ ಸಾರಿ ಬಹಳಷ್ಟು ಆಸೆಗಳಿರ್ತವೆ. ನಮ್ಮ ಜೀವನದಲ್ಲಿ ಇದಿರ್ಬೇಕು, ನಮ್ಮ ಜೀವನದಲ್ಲಿ ಅದಿರ್ಬೇಕು, ನಮ್ಮ ಜೀವನದಲ್ಲಿ ಹೀಗಿದ್ರೆ ಚೆನ್ನಾಗಿರ್ತದೆ ಎಂಬುದಾಗಿ ಬಹಳಷ್ಟು ಸಾರಿ ನಾವೇನ್ ಮಾಡ್ತೇವೆ, ಅಂದ್ಕೊಳ್ತೇವೆ. ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ. ನೀವೆಲ್ಲೋ ಹೋಗ್ತಿದ್ದಾಗ ನಿಮಗೆ ಇಷ್ಟವಾದಂತ ಒಂದು ಸಂಗತಿ ಅಲ್ಲಿದೆ ಅಂತ ತಿಳ್ಕೊಳ್ಳೋಣ. ಅದನ್ನ ನೋಡಿದಾಗ ನಿಮ್ಗೆ ಏನ್ ಅನಿಸ್ತದೆ? ನಿಮ್ಮ ಹತ್ರ ಹಣ ಇದ್ರೆ ಅಥವಾ ನಿಮಗೆ ಅದನ್ನ ತೆಗೆದುಕೊಳ್ಳಿಕ್ಕೆ ಸಾಮರ್ಥ್ಯ ಇದ್ರೆ ನೀವು ತೆಗೆದುಕೊಂಡ್ ಬಿಡ್ತೀರಿ, ಇಲ್ಲದೆ ಹೋದ್ರೆ ದೇವರ ಮೇಲೆ ಭಾರ ಹಾಕಿ ಬಿಟ್ಬಿಡ್ತೇವೆ. ಈಗ ದೇವರ ಮೇಲೆ ಭಾರ ಹಾಕಿ ಬಿಟ್ಬಿಡ್ತೇವೆ ಅಂತ ಹೇಳಿದಾಗ ನಮ್ಮ ಶಕ್ತಿ ಮೀರಿದ್ದು ಅಥವಾ ನಮಗೆ ಬೇಕಾದಂತ ಒಂದು ಸಂಗತಿ ತೆಗೆದುಕೊಳ್ಳಿಕ್ಕೆ ಅದು ನಮ್ಮ ಸಾಮರ್ಥ್ಯಕ್ಕಿಂತಲೂ ದೊಡ್ಡದಾಗಿದ್ರೆ ಅದನ್ನು ಕೊಂಡ್ಕೊಳ್ಳಿಕ್ಕೆ ಅಥವಾ ತೆಗೆದುಕೊಳ್ಳಿಕ್ಕೆ ನಮ್ಮ ಕೈಲಿ ಆಗದೆ ಹೋದ್ರೆ ನಾವೇನ್ ಮಾಡ್ತೇವೆ? ದೇವರ ಮೇಲೆ ಹಾಕ್ಬಿಡ್ತೇವೆ. ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ಳಿ. ನಿಮ್ಮೊಳಗೆ ಎಷ್ಟು ಜನಕ್ಕೆ ಅನಿಸ್ತದೆ ನೀವು ಆಸೆ ಪಟ್ಟದ್ದು ದೇವರು ಕೊಡ್ತಾನೆ ಎಂಬುದಾಗಿ? ಜಾಗ್ರತೆ ಕೇಳಿಸ್ಕೊಳ್ರಿ ಪ್ರಿಯ ದೇವ ಮಕ್ಕಳೇ. ಇದನ್ನ ದೇವರು ಕೊಡ್ತಾನ ಕೊಡೋದಿಲ್ವಾ ಎಂಬುದಾಗಿ ಸಾವಿರ ಪ್ರಶ್ನೆಗಳು ನಮ್ಮೊಳಗೆ ಹಾದು ಹೋಗ್ಬಿಡ್ತದೆ. ನಾವು ಸಾವಿರಾರು ಪ್ರಶ್ನೆಗಳನ್ನ ಹಾಕೊಂಡು ಆಮೇಲೆ ಕರ್ತನೇ ನಿನ್ ಚಿತ್ತ ಇದ್ರೆ ಇದನ್ನ ಮಾಡು ಎಂಬುದಾಗಿ ಹೇಳಿ ನಾವು ಸುಮ್ಮನೆ ಹೊರಟು ಹೋಗ್ಬಿಡ್ತೇವೆ. ನಾನ್ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ದೇವರು ಮಾಡ್ಲಿಕ್ಕೆ ಆಗದೆ ಇರುವಂತ ಕೆಲಸ ಅಥವಾ ಕಾರ್ಯ ಯಾವುದು? ಇದು ಬಹಳ ಪ್ರಾಮುಖ್ಯವಾದ. ಯಾಕಂದ್ರೆ ನಾವು ಪ್ರತಿ ಸಾರಿ ಏನಾದ್ರೂ ನಮಗೆ ಬೇಕು ಎಂಬುದಾಗಿ ಅಂದುಕೊಳ್ಳುವಾಗ, ನಮ್ಗೇನಾದ್ರೂ ಇಷ್ಟವಾದಾಗ, ನಮ್ಗಿದು ಬೇಕು ಅಂತೇಳಿ ಆಸೆ ಬಂದಾಗ ನಾವು ಅಂದ್ಕೊಳ್ತೇವೆ ಇದು ದೇವರು ಮಾಡ್ತಾನಾ ಎಂಬುದಾಗಿ ಪ್ರಶ್ನೆಯೊಂದಿಗೆ ನಾವು ಮುಂದೆ ಸಾಗ್ಬಿಡ್ತೇವೆ. ಬೈಬಲ್ ಅಲ್ಲಿ 78ನೇ ಕೀರ್ತನೆಯಲ್ಲಿ ಹಾಗೆ ಬರೆಯಲ್ಪಟ್ಟಿದೆ ನೋಡಿ. ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊಡ್ರಿ, ನಾನು ಹೇಳೋದನ್ನು ಜಾಗ್ರತೆ ಕೇಳಿಸ್ಕೊಡ್ರಿ. 78ನೇ ಕೀರ್ತನೆ 18ನೇ ವಚನದಲ್ಲಿ ಇಸ್ರಾಯೇಲರು ಏನ್ ಮಾಡ್ತಾರಂತೆ, ದೇವರನ್ನ ತಮ್ಮ ಹೃದಯದಲ್ಲಿ ಪರೀಕ್ಷಿಸ್ತಾರಂತೆ ಅಥವಾ ಶೋಧಿಸ್ತಾರಂತೆ. ಏನಕ್ಕೋಸ್ಕರವಾಗಿ? ತಮಗೆ ಇಷ್ಟವಾದಂತ ಸಂಗತಿಗಳನ್ನ ಕೇಳಿಕೊಳ್ಳುವ ವಿಷಯದಲ್ಲಿ. ಈಗ ಇಸ್ರಾಯೇಲ್ಯರು ದೇವರನ್ನ ಶೋಧಿಸ್ತಾ ಇದ್ದಾರೆ, ದೇವರನ್ನ ಪರೀಕ್ಷಿಸ್ತಾ ಇದ್ದಾರೆ ಅಂದ್ರೆ ಅದರ ಅರ್ಥ ಏನು? ಶೋಧನೆ ಅಂದ್ರೆ ಏನು, ಪರೀಕ್ಷೆ ಅಂದ್ರೆ ಏನು ಅಂತ ನಾನು ನಿಮ್ಗೆ ಹೇಳ್ಬಿಡ್ತೀನಿ, ಕೇಳಿಸ್ಕೊಡ್ರಿ. ಶೋಧನೆ ಅಂದ್ರೆ ಹುಡುಕೋದು, ಪರೀಕ್ಷೆ ಇದೆ ಅಂದ್ರೆ ಇದೆಯೋ ಇಲ್ವೋ ಅಂತ ಹೇಳಿ ಕಂಡುಕೊಳ್ಳೋದು. ಇಸ್ರಾಯೇಲ್ ಏನ್ ಮಾಡಿದ್ರಂತೆ, ತಮಗೆ ಇಷ್ಟವಾದಂತ ಸಂಗತಿಗಳು ಬೇಕಾದಾಗ ದೇವರು ಇದನ್ನ ಕೊಡ್ತಾರೋ ಕೊಡಲ್ವೋ ಅಂತೇಳಿ ತಮ್ಮ ಹೃದಯದಲ್ಲಿ ಏನ್ ಮಾಡಿದ್ರಂತೆ, ದೇವರನ್ನ ಶೋಧಿಸ್ಲಿಕ್ಕೆ ಅಥವಾ ಪರೀಕ್ಷಿಸ್ಲಿಕ್ಕೆ ಪ್ರಾರಂಭಿಸ್ಬಿಟ್ರಂತೆ. ನನ್ಗೆ ಬಹಳ ಆಶ್ಚರ್ಯ ಅನಿಸ್ತದೆ ಏನಂದ್ರೆ, ಇಸ್ರಾಯೇಲ್ಯರು ನಿಜವಾಗ್ಲೂ ಹಾಗೆ ಮಾಡ್ಬೇಕಾಗಿತ್ತ? ಹೋಗ್ಲಿ, ಒಂದು ವೇಳೆ ಅವರಿಗೆ ಅಂತ ನಂಬಿಕೆ ಇರ್ಲಿಕ್ಕಿಲ್ಲ, ಆದ್ರೂ ಸಹ ದೇವರನ್ನ ಶೋಧಿಸುವಷ್ಟರ ಮಟ್ಟಿಗೆ ಅವರ ಹೃದಯದಲ್ಲಿ ಸಾಮರ್ಥ್ಯ ಇತ್ತ?
ಐಗುಪ್ತರಿಗೆ ಗುಲಾಮರಾಗಿರೋದು ಕಲ್ತಂತ ಇವರು ದೇವರನ್ನ ಶೋಧಿಸುವ ಮಟ್ಟಕ್ಕೆ ಬೆಳೆದು ಬಿಟ್ರ. ನೋಡ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಐಗುಪ್ತ ದೇಶದಲ್ಲಿದ್ದಾಗ ಶೋಧನೆ ಮಾಡೋದಲ್ಲ, ಅಲ್ಲಿ ಗುಲಾಮತ್ವಕ್ಕೆ ಅಧೀನವಾಗಿದ್ರು. ಇಲ್ಲಿ ಬಂದಾಗ ಅಥವಾ ಅಡವಿಯಲ್ಲಿ ಬಂದಾಗ ಅವರು ದೇವರನ್ನ ಶೋಧಿಸ್ತಾ ಇದ್ದಾರೆ, ದೇವರಲ್ಲಿ ಹುಡುಕ್ತಾ ಇದ್ದಾರೆ, ದೇವರಲ್ಲಿ ಇದೆಯಾ ಇಲ್ವಾ ಅಂತ ಹೇಳಿ ಹುಡುಕ್ತಾ ಇದ್ದಾರೆ. ಏನಂತ ಹೇಳಿ ಏನನ್ನ ಹುಡುಕ್ತಾ ಇದ್ದಾರೆ, ಏನನ್ನ ಶೋಧಿಸ್ತಾ ಇದ್ದಾರೆ ಅಂದ್ರೆ, ನಮಗೆ ಇಷ್ಟವಾದನ್ನ ದೇವರು ಕೊಡ್ತಾನಾ ಎಂಬುದಾಗಿ ತಮ್ಮ ಹೃದಯದಲ್ಲಿ ದೇವರನ್ನ ಶೋಧಿಸ್ತಾ ಇದ್ದಾರಂತೆ. ಪ್ರಿಯ ದೇವ ಮಗುವೆ, ನಿನಗೆ ಬೇಕಾದಂತ ಸಂಗತಿಗಳು ಬಂದಾಗ ನೀನೂ ಸಹ ದೇವರನ್ನ ಶೋಧಿಸ್ತೀಯ, ದೇವರನ್ನ ಪರೀಕ್ಷಿಸ್ತೀಯ. ಆಲೋಚನೆ ಮಾಡಿ. 78ನೇ ಕೀರ್ತನೆ 19ನೇ ವಚನ ಹೇಳ್ತದೆ, ಇಸ್ರಾಯೇಲ್ಯರು ಹೀಗೆ ಅಂದುಕೊಳ್ತಾ ಇದ್ದಾರೆ, ದೇವರು ಅರಣ್ಯದಲ್ಲಿ ಮೇಜನ್ನ ಅಥವಾ ಆಹಾರವನ್ನ ಸಿದ್ಧ ಮಾಡಬಲ್ಲನು? ಪ್ರಶ್ನೆ ಹಾಕ್ತಾ ಇದ್ದಾರೆ. ಈಗ ನನ್ಗೇನಂತ ಹೇಳಿದ್ರೆ, ಫಸ್ಟ್ ಇದ್ದಿದ್ದಲ್ಲಿ ಅವರ ಹೃದಯದಲ್ಲಿತ್ತು. ಏನಂತ ಹೇಳಿತ್ತು? ದೇವರು ಇದನ್ನ ಕೊಡ್ತಾರ ಕೊಡಲ್ವಾ, ಕೊಡುವಂಥದ್ದು ನಮಗೆ ಕೊಡುವಂಥದ್ದು, ನಮಗೆ ನಡೆಸುವಂಥದ್ದು, ನಮ್ಮನ್ನ ಪೋಷಿಸುವಂಥದ್ದು ದೇವರ ಹತ್ರ ಇದೆಯೋ ಇಲ್ವೋ ಅಂತ ಹೇಳಿ ದೇವರನ್ನ ಏನ್ ಮಾಡ್ತಾ ಇದ್ರು? ಅವ್ರು ಪರಿಶೋಧಿಸ್ತಾ ಇದ್ರು, ಪರೀಕ್ಷಿಸ್ತಾ ಇದ್ರು. ಈಗ ಹೊರಗಡೆ ಬಂದು, ಅಂದ್ರೆ ಯಾವುದನ್ನ ಹೃದಯದಲ್ಲಿ ಅನ್ಕೊಂಡಿದ್ರು ಅದನ್ನ ಬಾಯಿ ಮಾತು ಮುಖಾಂತರವಾಗಿ ಹೊರಗೆ ವ್ಯಕ್ತಪಡಿಸ್ತಾ ಇದ್ರು. ಏನಂತ ಹೇಳಿ, ಅರಣ್ಯದಲ್ಲಿ ದೇವರು ಮೇಜನ್ನ ಅಥವಾ ಆಹಾರವನ್ನ ಸಿದ್ಧ ಮಾಡಬಲ್ಲನು? ಪ್ರಶ್ನೆ. ಒಳಗಡೆ ಏನೋ ಇದೆಯೋ ಇಲ್ಲ ಅಂತೇಳಿ ಪರೀಕ್ಷೆ ಮಾಡಿದ್ರು. ಈಗ ಬಾಯಿ ಮಾತಿಂದ ಏನನ್ನ ಹಾಕ್ತಾರೆ, ಇಲ್ಲಿ ಕೊಡ್ತಾರ ಇದನ್ನ, ಇಲ್ಲಿ ಕೊಡ್ಲಿಕ್ಕೆ ಸಾಧ್ಯನಾ ಅಂತ ಹೇಳಿ 78ನೇ ಕೀರ್ತನೆ 20ನೇ ವಚನಕ್ಕೆ ಬಂದಾಗ ಅಲ್ಲಿ ಇನ್ನೊಂದು ವಿಷಯವನ್ನ ಅವ್ರು ಮಾತಾಡ್ತಾರೆ. ಏನಂತ ಹೇಳಿದ್ರೆ, ದೇವರು ಬಂಡೆ ಒಳಗಿಂದ ನೀರನ್ನ ಸೀಳಿ, ಹಳ್ಳಗಳನ್ನ ಹರಿಸಿ, ನದಿಯನ್ನ ಹರಿಸಿ, ಆತನು ಸಾಗರದೋಪಾದಿಯಲ್ಲಿ ಜನರಿಗೆ ನೀರನ್ನ ಕೊಟ್ಟ ಸರಿ, ಆದ್ರೆ ಇಲ್ಲಿ ಅಂದ್ರೆ ಅರಣ್ಯದಲ್ಲಿ ದೇವರು ತನ್ನ ಜನರಿಗೆ ಮಾಂಸವನ್ನ ಕೊಡಬಲ್ಲನು, ಆಹಾರವನ್ನ ಕೊಡಬಲ್ಲನು ಅಂತೇಳಿ ಮತ್ತೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಿಮಗೆ ನಾನೊಂದು ಪ್ರಶ್ನೆ ಕೇಳ್ತೇನೆ. ಅವ್ರು ಹೇಳಿದಂತ ವಿಷಯ, 20ನೇ ವಚನದಲ್ಲಿ ಹೇಳಿದಂತ ವಿಷಯ, ದೇವರು ಬಂಡೆ ಒಳಗಿಂದ ನೀರ್ನ ಕೊಟ್ಟ ಅಂತೇಳಿ. ಬಂಡೆ ಒಳಗಿಂದ ನೀರ್ನ ಕೊಟ್ಟ ಅಂತ ಹೇಳಿದಾಗ ಹೇಗಿತ್ತು ಆ ಬಂಡೆ ಒಳಗಿಂದ ನೀರು ಕೊಟ್ಟದ್ದು? ಜಾಗ್ರತೆ ಕಳಿಸ್ಕೊಳ್ರಿ. ಇಸ್ರಾಯೇಲ್ಯರು ಐಗುಪ್ತ ದೇಶದಿಂದ ಹೊರಟು ಅರಣ್ಯದಲ್ಲಿ ಬರ್ತಾ ಇದ್ದಾಗ ದೇವರು ಅವರಿಗೆ ಬಂಡೆ ಒಳಗಿಂದ ನೀರನ್ನ ಕೊಡ್ತಾರೆ, ಸೀನಾಯಿ ಪರ್ವತಕ್ಕೆ ಬರುವುದಕ್ಕಿಂತ ಮೊದಲು. ಈಗ ಜಾಗ್ರತೆ ಕೇಳಿಸ್ಕೊಳ್ರಿ, ಆ ಬಂಡೆ ಹೇಗಿತ್ತು ಕೇಳಿಸ್ಕೊಳ್ರಿ. ಇವತ್ತು ನೀರ್ ಹೇಗ್ ಸಿಗ್ತದೆ? ನಾವೆಲ್ಲ ಬೋರ್ವೆಲ್ ನ ಹಾಕ್ತೇವೆ, ನಾವು ಬಾವಿಗಳನ್ನ ಕೊರಿತೇವೆ. ಈ ಬೋರ್ವೆಲ್ ಕೊರಿಯುವಾಗ ಒಳಗಡೆ ಹೋಗ್ತಾ ಹೋಗ್ತಾ ಬಂಡೆ ಒಳಗೆ ಬಂಡೆಗಳನ್ನ ಸೀಳ್ಕೊಂಡು ಒಳಗೆ ಹೋಗ್ತದೆ. ಒಳಗೆ ಹೋದಾಗ ಆ ಬಂಡೆ ಒಳಗಿಂದ ನೀರ್ ಬರ್ತದೆ. ಅಂದ್ರೆ ಬಂಡೆ ಒಳಗೆ ನೀರಿರ್ತದೆ, ಅದು ಭೂಮಿ ಒಳಗಿರುವಂತ ಬಂಡೆ ಒಳಗೆ ನೀರಿರ್ತದೆ. ಆದ್ರೆ ಇಸ್ರಾಯೇಲರಿಗೆ ದೇವರು ಬಂಡೆ ಒಳಗಿಂದ ನೀರು ಕೊಟ್ಟ ಅಂತ ಹೇಳಿದ್ರೆ ಆ ಬಂಡೆ ಭೂಮಿ ಒಳಗಿತ್ತು ಅಂತ ಹೇಳಿ ನೀವು ನೆನೆಸ್ತೀರಾ? ಇಲ್ಲವೇ ಇಲ್ಲ. ಆ ಬಂಡೆ ಎಲ್ಲಿತ್ತು ಹಾಗಾದ್ರೆ? ಆ ಬಂಡೆ ಭೂಮಿಯ ಮೇಲೆ ಕಂಬದೋಪಾದಿಯಲ್ಲಿತ್ತು. ಅಂದ್ರೆ ಭೂಮಿಯ ಮೇಲೆ ಕಂಬದೋಪಾದಿಯಲ್ಲಿರುವಂತ ಬಂಡೆಯನ್ನ ಸೀಳಿ ದೇವರಿಗೆ ಕೊಡ್ಲಿಕ್ಕೆ ಆಗ್ತದಂದ್ರೆ ದೇವರು ಅರಣ್ಯದಲ್ಲಿ ಆಹಾರವನ್ನ, ಅರಣ್ಯದಲ್ಲಿ ಮಾಂಸವನ್ನ ಕೊಡ್ಲಿಕ್ಕೆ ಆಗೋದಿಲ್ವಾ? ಭೂಮಿ ಒಳಗೆ ಮಾತ್ರ ನೀರು ಸಿಗ್ಲಿಕ್ಕೆ ಸಾಧ್ಯ. ಆದ್ರೆ ಭೂಮಿಯ ಮೇಲಿರುವಂತ ಬಂಡೆ ಒಳಗಿಂದ ದೇವರು ನೀರು ಕೊಟ್ಬಿಟ್ಟು ಬಂಡೆಯಿಂದ ನೀರನ್ನ ಅವ್ರಿಗೆ ಕೊಟ್ಟ. 78ನೇ ಕೀರ್ತನೆ 21ನೇ ವಚನದಲ್ಲಿ ದೇವರು ಹೇಳ್ತಾರೆ, ಅದನ್ನ ಕೇಳಿಸಿಕೊಂಡು ದೇವರು ಉಗ್ರ ಕೋಪನಾದನಂತೆ. ಈಗ ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊಳ್ಳಿ. ದೇವರು ಕೋಪ ಆಗಿದ್ದು ಯಾವುದಕ್ಕೋಸ್ಕರ? ಅವ್ರು ಕೇಳಿದಂತ ವಿಷಯಕ್ಕೋಸ್ಕರವಾ, ಅಥವಾ ಅವರ ಒಳಗೆ ಇದ್ದಂತ ಆ ಒಂದು ಪ್ರಶ್ನೆ ಮಾಡುವಂತ ಆ ಒಂದು ದೇವರು ಮಾಡ್ತಾನ ಮಾಡಲ್ವಾ ಅನ್ನುವಂತ ಆ ಪರಿಶೋಧನೆ ಮಾಡುವಂತ ಪರೀಕ್ಷಿಸುವಂತ ಮನಸ್ಸಿನಿಂದ ದೇವರು ಕೋಪಗೊಂಡ? ಕೇಳಿಸ್ಕೊಳ್ರಿ, ದೇವರು ಏನ್ ಬೇಕಾದ್ರೂ ಮಾಡಬಲ್ಲ, ಅದು ದೇವ್ರಿಗೆ ಚೆನ್ನಾಗಿ ಗೊತ್ತಿದೆ. ಆದ್ರೆ ಅಲ್ಲಿ ಉಗ್ರ ಕೋಪನಾಗಿದ್ದು ಯಾವುದಕ್ಕೋಸ್ಕರ ಅಂದ್ರೆ ಅವರೊಳಗೆ ಇದನ್ನ ಕೊಡ್ತಾನ ಕೊಡಲ್ವಾ ಅನ್ನುವಂತ ಪ್ರಶ್ನೆ ಅವರೊಳಗೆ ಇದ್ದದ್ದರಿಂದ, ದೇವರನ್ನ ಪರಿಶೋಧಿಸುವಂತ ಮನಸ್ಥಿತಿ ಅವರೊಳಗೆ ಇದ್ದದ್ರಿಂದ, ದೇವರನ್ನ ಪರೀಕ್ಷಿಸುವಂತ ಮನಸ್ಥಿತಿ ಇಸ್ರಾಯೇಲರೊಳಗೆ ಇದ್ದದ್ರಿಂದ ದೇವರು ಅವರ ಮೇಲೆ ಉಗ್ರ ಕೋಪ ಉಳ್ಳವನಾದಂತೇಳಿ 78ನೇ ಕೀರ್ತನೆ 21ನೇ ವಚನ ಹೇಳ್ತದೆ. ಪ್ರಿಯ ದೇವ ಮಗುವೆ, ಹಾಗಾದ್ರೆ ಇಲ್ಲಿ ಏನನ್ನ ಹೇಳ್ಕೊಡ್ತದೆ? ಇಲ್ಲಿ ನಮಗೆ ಏನ್ ಕಲಿಸ್ಕೊಡ್ತದೆ? ಪ್ರಿಯ ದೇವ ಮಗುವೆ, ದೇವರ ಕೈಯಿಂದ ಮಾಡ್ಲಿಕ್ಕೆ ಆಗದಿರುವಂತ ಕಾರ್ಯ ಯಾವುದು? ಅವರು ಆ ಪ್ರಶ್ನೆ ಹಾಕಿದಾಗ ದೇವರು ಬಂಡೆ ಒಳಗಿಂದ ಅಲ್ಲಿ ನೀರು ಕೊಟ್ಟ, ಈಗ ಅರಣ್ಯದಲ್ಲಿ ಸಹ ಅವರಿಗೆ ಮೇಜನ್ನ ಸಿದ್ಧ ಮಾಡಿ ಅವರಿಗೆ ಮಾಂಸವನ್ನ ಕೊಟ್ಟು ಅವರಿಗೆ ಆಹಾರವನ್ನ ಕೊಡ್ತಾರೆ. ದೇವರು ಯಾವುದನ್ನ ಮಾಡ್ಲಿಕ್ಕೆ ಆಗ್ತಂತೇಳಿ ಕೇಳೋದಾದ್ರೆ ದೇವರು ಎಲ್ಲವನ್ನೂ ಮಾಡಬಲ್ಲ. ದೇವರಿಗೆ ಆಗದೇ ಇರುವಂತ ಕಾರ್ಯ ಒಂದು ಇಲ್ಲ. ನಾನು ಮತ್ತೆ ರಿಪೀಟ್ ಮಾಡ್ತೇನೆ, ದೇವರ ಕೈಯಿಂದ ಆಗದೇ ಇರುವಂತ ಕಾರ್ಯ ಒಂದು ಇಲ್ಲ. ದೇವರು ಸರ್ವವನ್ನು ಮಾಡಲಿಕ್ಕೆ ಶಕ್ತನಾದ ದೇವರು, ಸರ್ವ ಶಕ್ತನು ಅಂತೇಳಿ ದೇವರು ಹೇಳ್ತಾರೆ. ಸರ್ವ ಅಂದ್ರೆ ಸರ್ವರಿಗೂ ಬೇಕಾದಂತ ಸರ್ವ, ಸರ್ವರಿಗೂ ಬೇಕಾದಂತ ಸರ್ವ. ಕೇಳಿಸ್ಕೊಳ್ರಿ, ಸರ್ವ ಅಂದ್ರೆ ಸರ್ವರಿಗೂ ಬೇಕಾದಂತ ಸರ್ವ ಎಂಬುದಾಗಿ. ಈಗ ಮಾನವ ಕುಲಕ್ಕೆ, ಭೂಮಿಯಲ್ಲಿರುವಂತ ಜೀವಾಣುಗಳಿಗೆ, ಭೂಮಿಯ ಮೇಲಿರುವಂತ ಮರಗಿಡಗಳಿಗೆ, ಭೂಮಿಯ ಮೇಲಿರುವಂತ ಬೆಟ್ಟಗುಡ್ಡಗಳಿಗೆ, ಸಮುದ್ರದಲ್ಲಿರುವಂತ ಜೀವಜಂತುಗಳಿಗೆ, ಆಕಾಶದಲ್ಲಿರುವಂತ ಮೋಡಗಳಿಗೆ, ನಕ್ಷತ್ರಗಳಿಗೆ, ಆಕಾಶಕ್ಕೆ, ಪರಲೋಕದಲ್ಲಿರುವಂತ ದೇವದೂತರಿಗೆ, ಪರಲೋಕದಲ್ಲಿರುವಂತ ಸಕಲ ಸೃಷ್ಟಿಗೆ, ದೇವರನ್ನ ಬಿಟ್ಟು ಇರುವ ಎಲ್ಲಾ ಸೃಷ್ಟಿಗೆ ಬೇಕಾದ ಸರ್ವ. ಆ ಸರ್ವವನ್ನು ಮಾಡ್ಲಿಕ್ಕೆ ದೇವರು ಶಕ್ತನು, ಸರ್ವವನ್ನೂ ಮಾಡ್ಲಿಕ್ಕೆ ದೇವರು ಶಕ್ತನು. ಹಾಗಾದ್ರೆ ದೇವರು ಇದನ್ನ ಮಾಡ್ತಾನ ಎಂಬುದಾಗಿ ನಾನು ಪ್ರಶ್ನೆ ಮಾಡ್ಬೋದಾ? ದೇವರು ಅಲ್ಲಿ ಮಾಡಿದ ಇಲ್ಲಿ ಮಾಡ್ತಾನ ಎಂಬುದಾಗಿ ನಾನು ಪ್ರಶ್ನೆ ಮಾಡ್ಬೋದಾ? ಇಲ್ಲ, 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 ಸಾಧ್ಯ ಇಲ್ಲ. ನಾನು ನೋಡಿದ ಪ್ರತಿ ಕಾರ್ಯವನ್ನ ದೇವರು ಮಾಡ್ತಾನೆಂಬುದಾಗಿ ನಾನು ನಂಬೇಕು. ಹೌದು, ನಾನು ಹಾಗೆ ನಂಬೇಕು. ನನ್ನ ಜೀವನದಲ್ಲಿ ಸಿಗಲಿ ಸಿಗದೆ ಹೋಗ್ಲಿ. ನಿಮಗೆ ನಾನು ಪ್ರಶ್ನೆ ಕೇಳ್ತೇನೆ, ನಿಮ್ ಜೀವನದಲ್ಲಿ ಏನೋ ದೇವ್ರು ಕೊಟ್ಟಿಲ್ಲ ಅಂದ್ರೆ ದೇವರು ಸರ್ವಶಕ್ತನಾಗದೆ ಏನೋ ಕಡಿಮೆ ಆಗ್ಬಿಡ್ತಾನ? ಇಲ್ಲ.
ನಿಮ್ ಜೀವನದಲ್ಲಿ ಏನಾದ್ರು ಕೊಟ್ಬಿಟ್ಟ ಅಂದ್ರೆ ಸರ್ವಶಕ್ತನಿಗಿಂತ ಏನಾದ್ರು ಹೆಚ್ಚಾಗ್ಬಿಡ್ತಾನ? ಇಲ್ಲ, ದೇವ್ರು ಯಾವಾಗ್ಲೂ ಸರ್ವಶಕ್ತನು. ಅಂದ್ರೆ ನಿಮಗೆ ಕೊಡೋದ್ರ ಮೇಲೆ ಕೊಡದೇ ಇರೋದ್ರ ಮೇಲೆ ದೇವ್ರು ಸರ್ವಶಕ್ತನಾಗೋದಿಲ್ಲ. ಆತನು ಸರ್ವಶಕ್ತನಾಗಿರೋದ್ರಿಂದಲೇ ಎಲ್ಲವನ್ನೂ ಕೊಡ್ತಾನೆ. ದೇವರು ಕೊಡ್ಲಿ ಕೊಡದೆ ಹೋಗ್ಲಿ, ದೇವರು ಎಲ್ಲವನ್ನೂ ಮಾಡ್ತಾನೆಂಬ ಮನಸ್ಥಿತಿಯನ್ನ ನಮ್ಮ ಹೃದಯಗಳಲ್ಲಿ ನಾವು ಸಿದ್ಧ ಮಾಡಿಟ್ಕೊಳ್ಬೇಕು ಪ್ರಿಯ ಜನರೇ. ದೇವರು ಕೊಡಲಿ ಕೊಡದೆ ಹೋಗ್ಲಿ, ಎಲ್ಲವನ್ನೂ ಮಾಡ್ಲಿಕ್ಕೆ ದೇವರಿಗೆ ಸಾಧ್ಯ ಅಂತ ಹೇಳಿ ನಮ್ಮ ಹೃದಯಗಳಲ್ಲಿ ನಾವೆಂದಿಗೂ ಸಹ ಮನವರಿಕೆ ಮಾಡಿಕೊಂಡು ಇರಬೇಕು ಪ್ರಿಯ ದೇವ ಮಕ್ಕಳೇ. ಪ್ರಿಯ ದೇವ ಮಗುವೇ, ದೇವರು ಅಲ್ಲಿ ಮಾಡಿದ ಇಲ್ಲಿ ಮಾಡ್ತಾನೆ ಎಂಬ ಪ್ರಶ್ನೆ ಹಾಕುವುದಕ್ಕಿಂತ ಅಲ್ಲಿ ಮಾಡಿದ ದೇವರು ಇಲ್ಲಿಯೂ ಮಾಡ್ತಾನೆ ಎಂಬುದಾಗಿ ನಂಬುವಂಥದ್ದು ಬಹಳ ಅವಶ್ಯವಾಗಿದೆ. ಇಸ್ರಾಯೇಲರು ಅಲ್ಲಿ ಬಂಡೆ ಒಳಗಿಂದ ನೀರು ಕೊಟ್ಟ, ಇಲ್ಲಿ ಆಹಾರವನ್ನು ಕೊಡಬಲ್ಲನು ಎಂಬುದ ಪ್ರಶ್ನೆ ಮಾಡಿದ್ರು. ಈಗ ನೀವೇನ್ ಮಾಡ್ತಾ ಇದ್ದೀರಾ? ಅವರಿಗೆ ಮಾಡಿದ ದೇವರು ನಮಗೆ ಮಾಡ್ತಾನೋ, ಅಲ್ಲಿ ಮಾಡಿದ ದೇವರು ನಮಗೆ ಮಾಡ್ತಾನೋ, ಅಲ್ಲಿ ಕೊಟ್ಟ ದೇವರು ನಮಗೆ ಕೊಡ್ತಾನೆ ಎಂಬುದಾಗಿ ಅನ್ಕೊಳ್ತೀರಾ? ಅಥವಾ ದೇವರು ಎಲ್ಲಿ ಬೇಕಾದ್ರೂ ಮಾಡಲು ಸಾಮರ್ಥ್ಯವುಳ್ಳವನೆಂಬುದಾಗಿ ನಂಬ್ತೀರಾ? ನನ್ನ ಸಂದೇಶದ ಉದ್ದೇಶ ಇಷ್ಟೇ. ನೀವು ಅದ್ಭುತಗಳಲ್ಲಿ ಮುಳುಗೋಗ್ಬೇಕು, ನೀವು ಅದಾಗ್ಬೇಕು ಇದಾಗ್ಬೇಕು ಅಂತ ಹೇಳಲ್ಲ. ದೇವರ ಸರ್ವಶಕ್ತತೆಯಲ್ಲಿ ನೀವು ಮುಳುಗಿ ಹೋಗ್ಬೇಕು ಎಂಬುದಾಗಿ, ದೇವರ ಸರ್ವಶಕ್ತತೆಯನ್ನು ಅನುಭವಿಸಬೇಕೆಂಬುದಾಗಿ ಹೇಳಿ, ದೇವರ ಸರ್ವಶಕ್ತತೆಯನ್ನು ತೋರಿಸ್ಬೇಕಂತ ಹೇಳಿ, ದೇವರ ಸರ್ವಶಕ್ತತೆಯನ್ನು ಸಾರಬೇಕೆಂಬುದಾಗಿ ನನ್ನ ಸಂದೇಶದ ಉದ್ದೇಶವಾಗಿದೆ. ದೇವರನ್ನ ಪ್ರಶ್ನೆ ಮಾಡುವುದಕ್ಕಿಂತ ಮೊದಲು ದೇವರನ್ನ ನಂಬೋಣ. ದೇವರನ್ನ ಪ್ರಶ್ನೆ ಮಾಡುವುದಕ್ಕಿಂತ ಮೊದಲು ದೇವರನ್ನ ಅರ್ಥಕೊಳ್ಳೋಣ. ದೇವರೆಲ್ಲವನ್ನೂ ಕೊಡ್ಲಿಕ್ಕೆ ಮನಸ್ಸುಳ್ಳವನೆಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳೋಣ. ಪ್ರಿಯ ದೇವ ಮಗುವೇ, ದೇವರು ನಿನ್ನ ದೇವರಾಗಿದ್ದಾನೆ. ಆ ದೇವರು ಸರ್ವಶಕ್ತನಾಗಿದ್ದಾನೆ. ಆ ದೇವರು ಎಲ್ಲವನ್ನೂ ಮಾಡಲಿಕ್ಕೆ ಸಾಮರ್ಥ್ಯವುಳ್ಳವನು, ಎಲ್ಲ ಸ್ಥಳದಲ್ಲೂ ಮಾಡಲಿಕ್ಕೆ ಸಾಮರ್ಥ್ಯವುಳ್ಳವನು. ಇದನ್ನ ಮಾತ್ರ ನೀನು ಮರೆಯಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.